10 ವರ್ಷದ ಹುಡುಗ ಅಳ್ತಿರ್ತಾನ್ರಿ. ಇದ ಮಾಳಿಂಗರಾಯನ ಅಜ್ಜನ ಜಾತ್ರೆ ಒಳಗ ಅವ್ರ ಅಪ್ಪ ಏನೂ ಕೊಡಿಸಿರಕ್ಕಿಲ್ಲ. ಅವಾಗ ಅಳ್ತಾನ ಯಾವ ರೀತಿ? ಯಪ್ಪ ಯಪ್ಪ ಪುಗ್ಗ ಮುಚ್ಚು ಮಗನ, ಬಾಯ್ ಮುಚ್ಚು. ಯಪ್ಪ ಪುಗ್ಗ ಕೊಡಿಸಿಲ್ಲ ಅಂದ್ರ ಮೊನ್ನೆ ಆಂಟಿ ಜೊತೆ ಇದ್ದಿದ್ ಮಮ್ಮಿ ಮುಂದೆ. ಇದೆಲ್ಲ ಚಲೋ ರೀ. ಇನ್ನು ಕಾಲೇಜ್ ಹುಡುಗರು ಅಳ್ತಿರ್ತಾರ ನೋಡ್ಬೇಕು. ಅಳ್ತಾರ ನಿಮಗೆ ಕಾಲೇಜ್ ಹುಡುಗರು? ಅಳಂಗಿಲ್ಲ, ಅಳಂಗಿಲ್ಲ. ಹೆಂಗ ಅಳ್ತಾರ ತೋರ್ಸ ನೋಡ್ರಿ. ಹುಡುಗಿನ ಕಾಡ್ಸಿರ್ತಾರು, ಹುಡುಗಿ ಮನ್ಯಾಗಿನ ನಾಲ್ಕು ಅಣ್ಣಗಳು ಬಂದಿರ್ತಾರ. ಇದು ನನ್ನ ಸ್ವಂತ ಅನುಭವ ರೀ ಇದು. ಅವಾಗ ಹೆಂಗ ಹೇಳ್ತಾರ? ಬರೋಲ್ಲ ಬರೋ ಮಕ್ಕಳ್ರ, ಮುಂದರೆ ಬರೋ ಮಕ್ಕಳ್ರ, ನಾಲ್ಕು ನಾಲ್ಕು ಮಕ್ಕಳು ಬಿಡಾಕ್ ಬರ್ತೀರಿ, ಮುಂದರೆ ಬರೋ ಮಕ್ಕಳ್ರ, ನಮ್ಮಪ್ಪ ಪೇಸ ಅಂದ್ರೆ ಬರೋ ಮಕ್ಳು. ಇವ ಮುಂದೆ ಬರಂಗಿಲ್ಲ, ಹಿಂದೆ ಹೋಗೋದು ಬಿಡಂಗಿಲ್ಲ. ಏನ್ ಅದೆಲ್ಲ ಚಲೋ ರೀ. ಹೆಣ್ಮಕ್ಳು ಅಳ್ತಿರ್ತಾರ ನೋಡ್ಬೇಕು. ಹೇಳಬೇಡ್ರಿ, ಹೇಳಬೇಡ್ರಿ. ಚಪ್ಪಾಳೆಗಳು ಬರಲ್ರಿ ಯಾರ ಕಡೆ ಮೇಲೆ. ಹೆಣ್ಮಕ್ಳು ಅಳ್ತಿರ್ತಾರ ಇಲ್ಲಿ. ಹೆಣ್ಮಕ್ಳು ಚಪ್ಪಾಳೆ ನೋಡಂಗಿಲ್ಲ ಇವ್ರು, ಅಲ್ಲೇ ಶರಗ್ ಮುಚ್ಕೊಂತಿರ್ತಾರ. ಅಯ್ಯ ನಮ್ಮನ್ನ ಹೇಳ್ತೀಯ ಬಾಡ್ಯ. ಹೆಣ್ಮಕ್ಳು ಅಳ್ತಿರ್ತಾರ ಯಾವಾಗ ಅಂತಂದ್ರ ಅದ ಮದುವೆ ಆಗಿರ್ತೈತಿ. ಮದುವೆ ಆಗಿ ತವ್ರ ಮನೆಯಿಂದ ಗಂಡನ ಮನೆಗೆ ಹೊಂಟಿರ್ತಾರ. ಅವಾಗ ಅಳ್ತಾರ. ಚೆನ್ನಾಗಿ ಬಂದ್ರೆ ಚಪ್ಪಾಳೆ ಕೊಡ್ರಿ. ಹೆಣ್ಮಗಳು ತವ್ರ ಮನೆಯಿಂದ ಗಂಡನ ಮನೆ ಹೊಂಟಾಗ ಯಾವ ರೀತಿ ಹೇಳ್ತಾರ? ಯವ್ವ! ಯವ್ವ ಬೇ! ನಿಮ್ಮನ್ನೆಲ್ಲ ಬಿಟ್ಟು ಹೆಂಗ ಹೋಗ್ಲಿ ಬೇ? ಗೆಳತಿಯರ್ನೆಲ್ಲ ಬಿಟ್ಟು ಹೆಂಗ ಹೋಗ್ಲಿ ಬೇ? ಅಲ್ಲಿ ಹೋಗಿ ಏನು ಮಾಡ್ಲಿ ಬೇ? ಏನ್ ಗೆಳತಿಯರ್ನ ಕರ್ಕೊಂಡು ಹೋಗ್ತೀಯವ್ವ ಇಲ್ಲಿ? ಇನ್ನು ಮುದುಕ್ರ ಹೆಂಗ್ ಹೇಳ್ತಾರ ಕೇಳಕ್ ಹೋಗ್ಬೇಡ್ರಿ, ಯಾಕಂದ್ರೆ ಹತ್ತು ಕಾಣಿಸದ. ಸಾಕಷ್ಟು ಕಾರ್ಯಕ್ರಮವನ್ನು ಅದ್ಭುತವಾಗಿ ಇಲ್ಲಿ ಮಾಡಿದ್ದಾರೆ ನಮ್ಮ ಕುರ್ಚಿಯ ಎಲ್ಲ ಮಾಳಿಂಗರಾಯನ ಭಕ್ತಾದಿಗಳು. ಅವರೆಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಅದ್ಭುತವಂತಹ ಕಾರ್ಯಕ್ರಮಕ್ಕೆ ನಮ್ಮನ್ನ ಬರಮಾಡಿಕೊಂಡಿರ್ತಕ್ಕಂಥ ಎಲ್ಲ ನಮ್ಮ ಪುಟ್ಟರಾಜ್ ಮೆಲೋಡಿಸ್ ಆರ್ಕೆಸ್ಟ್ರಾ ತಂಡದವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸುತ್ತಾ, ಸಂತೋಷ್ ಶಿಂದೆ ಸರ್ ಅವರು 50 ರೂಪಾಯಿ ಕಾಣಿಕೆ ನೀಡಿದ್ದಾರೆ, ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳು. ಅದೇ ರೀತಿ ಯಾವಾಗ್ಲೂ ನಾನು ಎಲ್ಲೇ ಹೋದ್ರು ಹೇಳ್ತಾ ಇರ್ತೀನಿ, ಯಾಕಪ್ಪ ಅಂತಂದ್ರ ಕುರಿ ಹಾಲ್ನ್ಯಾಗ ನೊರೆ ಜಾಸ್ತಿ ಅಂತ, ಕುರಿ ಹಾಲ್ನ್ಯಾಗ ನೊರೆ ಜಾಸ್ತಿ, ಕುರುಬರ ಮನುಷ್ಯನಾಗ ಲವ್ ಜಾಸ್ತಿ ಅಂತ. ಅದಕ್ಕಾಗಿ ಎಲ್ಲ ಕುರುಬರಿಗೆ ತುಂಬ ಹೃದಯದ ಆತ್ಮೀಯವಾದ ಒನ್ಸ್ ಮೋರ್.
ಅಣ್ಣ, ಅದಕ್ಕಿಂತ ಬೇರೆ ಬೇರೆ ಅನ್ನೋದು. ಕುರಿ ಹಾಲ್ನ್ಯಾಗ ನೊರೆ ಜಾಸ್ತಿ ಅಂತ. ಕುರಿ ಹಾಲ್ನ್ಯಾಗ ನೊರೆ ಜಾಸ್ತಿ, ಕುರುಬರ ಮನುಷ್ಯನಾಗ ಪ್ರೀತಿ ಜಾಸ್ತಿ. ಹೆಂಗದು? ಕಾರ್ಯಕ್ರಮವನ್ನು ಮುಂದುವರಿಸುತ್ತಾ ಈಗ ಮುಂದಿನ ಗೀತೆಯನ್ನು ಹಾಡಲಿಕ್ಕೆ ವೇದಿಕೆಗೆ ಆಗಮಿಸಿದ್ದಾರೆ ಅದ್ಭುತವಾದಂತಹ ಗಾಯಕಿ, ಉತ್ತರ ಕರ್ನಾಟಕ ತುಂಬೆಲ್ಲ ಹೆಸರು ಮಾಡ್ತಿರ್ತಕ್ಕಂಥ ತೃಪ್ತಿ ಅವರು ವೇದಿಕೆಗೆ ಆಗಮಿಸಿದ್ದಾರೆ. ತಮ್ಮೆಲ್ಲರ ಜೋರಾದ ಚಪ್ಪಾಳೆಗಳೊಂದಿಗೆ ವೇದಿಕೆ ಮೇಲೆ ಬರಮಾಡಿಕೊಳ್ಳೋಣ.